ಸ್ನೇಹಿತರೆ, ನಾವಿವತ್ತು ನೀರಿನ ಅಸಂಗತ ವಿಕಸನ ಎಂದರೆ ಏನಾದರೂ ನೋಡೋಣ. ಯಾಕಂದರೆ ಇದು ಬಹಳಷ್ಟು ಎಕ್ಸಾಮಲ್ಲಿ ಬಂದಿದೆ. ನೋಡಿಲ್ಲಿ ಏನಂದರೆ, ಯಾವುದೇ ವಸ್ತು ಉಷ್ಣವನ್ನು ನೀಡಿದಾಗ ವಿಕಾಸವಾಗುತ್ತದೆ, ಉಷ್ಣವನ್ನು ಕಡಿಮೆ ಮಾಡಿದಾಗ ಸಂಕೋಚನವಾಗುತ್ತದೆ. ಆದರೆ ನೀರು ಮಾತ್ರ ನಾಲ್ಕು ಡಿಗ್ರಿಯಿಂದ ಜೀರೋ ಡಿಗ್ರಿಯವರೆಗೆ ಉಷ್ಣಾಂಶ ಕಡಿಮೆಯಾದಾಗ ಸಂಕೋಚುವ ಸಂಕೋಚನವಾಗುವ ಬದಲು ಅದೇನಾಗುತ್ತೆ ಅಂದರೆ ವಿಕಾಸ ಆಗುತ್ತದೆ. ನೋಡ್ರಲ್ಲಿ, ನೀರು ಮಾತ್ರ ನಾಲ್ಕು ಡಿಗ್ರಿಯಿಂದ ಜೀರೋ ಡಿಗ್ರಿಯವರೆಗೆ ಉಷ್ಣಾಂಶ ಕಡಿಮೆಯಾದಾಗ ಸಂಕೋಚನವಾಗುವ ಬದಲು ವಿಕಾಸವಾಗುತ್ತದೆ. ಇಂಥ ನೀರಿನ ಗುಣವನ್ನು ನೀರಿನ ಅಸಂಗತ ವಿಕಸನ ಎಂದು ಕರಿತೇವೆ ಸ್ನೇಹಿತರೆ. ನೋಡ್ರಲ್ಲಿ, ನೀರಿನ ಅಸಂಗತ ವಿಕಸನದಿಂದ ಜಲಚರಗಳ ವಾಸಕ್ಕೆ ಯೋಗ್ಯವಾಗಿದೆ ಸ್ನೇಹಿತರೆ. ಇಂಥ ನೀರಿನ ಗರಿ ಗರಿಷ್ಠ ಸಾಂದ್ರತೆ ನಾಲ್ಕು ಡಿಗ್ರಿ ಸೆಂಟಿಗ್ರೇಡ್ನಲ್ಲಿ ಇರುವುದು. ನೋಡ್ರಲ್ಲಿ, ಏನಪ್ಪ ಅಂದರೆ ನೀರಿನ ಅಸಂಗತ ವಿಕಾಸ ಅಂದರೆ ಏನಪ್ಪ ಅಂದರೆ, ನೀರು ಯಾವುದೇ ಉಷ್ಣ ಯಾವುದೇ ವಸ್ತು ಉಷ್ಣವನ್ನು ನೀಡಿದಾಗ ವಿಕಾಸವಾಗುತ್ತದೆ, ಅದು ಉಷ್ಣವನ್ನು ಕಡಿಮೆ ಮಾಡಿದಾಗ ಸಂಕೋಚನವಾಗುತ್ತದೆ. ಆದರೆ ನೀರು ಮಾತ್ರ ನಾಲ್ಕು ಡಿಗ್ರಿಯಿಂದ ಜೀರೋ ಡಿಗ್ರಿವರೆಗೆ ಉಷ್ಣಾಂಶ ಕಡಿಮೆ ಆದಾಗ ಸಂಕೋಚನವಾಗುವ ಬದಲು ವಿಕಾಸವಾಗುತ್ತದೆ. ಇಂತಹ ನೀರಿನ ಗುಣವನ್ನು ಏನಂತ ಕರಿತೇವೆ? ನೀರಿನ ಅಸಂಗತ ವಿಕಸನ ಎಂದು ಕರಿತೇವೆ. ನೀರಿನ ಅಸಂಗತ ವಿಕಸನದಿಂದ ಜಲಚರಗಳ ವಾಸಕ್ಕೆ ಏನಾಗಿದೆ? ಯೋಗ್ಯವಾಗಿದೆ. ಅದೇ ರೀತಿ ನಾವು ನೀರಿನ ಗರಿಷ್ಠ ಸಾಂದ್ರತೆಯು ನಾಲ್ಕು ಡಿಗ್ರಿ ಸೆಂಟಿಗ್ರೇಡ್ನಲ್ಲಿ ಇರುವುದು.